Welcome back to my channel. ಈ ದಿನ ತುಂಬ ಅದ್ಭುತವಾದ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನ ಭರಿಸಲಾಗದ ಕಷ್ಟಗಳನ್ನ ನಾವು ಪಡ್ತಾ ಇದ್ದೀವಿ ಅನ್ನೋರು ಪ್ರತಿಯೊಬ್ರಿಗೂ ಈ ಒಂದು ಪ್ರಪಂಚದಲ್ಲಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ರಿಗೂ ಕಷ್ಟ ಅನ್ನೋದು ತಪ್ಪಿದ್ದಲ್ಲ. ಆ ಕಷ್ಟಕ್ಕೆ ಪರಿಹಾರ ಅನ್ನೋದು ಕೂಡ ತಪ್ಪದೇ ಇದ್ದೇ ಇರುತ್ತೆ. ಅದನ್ನು ಹುಡುಕುವ ಹಾಗೆ ಮಾಡಿಕೊಳ್ಳುವಷ್ಟು ತಾಳ್ಮೆ ನಮಗಿರಬೇಕು ಅಷ್ಟೇ ಸ್ನೇಹಿತರೆ. ಕಷ್ಟ ಅಂತ ಬಂದಾಗ ಸುಮ್ಮನೆ ಕುತ್ಕೊಂಡ್ರೆ ಯಾವುದು ನಮಗೆ ಬರೋದಿಲ್ಲ, ನಾವು ಹುಡುಕಬೇಕು. ಈ ಪರಿಹಾರ ಶಾಸ್ತ್ರಗಳಲ್ಲಿ ದೊಡ್ಡ ವಿದ್ವಾಂಸರು, ಪಂಡಿತರು ಅವರೆಲ್ಲ ಮಾಡಿಕೊಂಡು ಅದರ ರಿಸಲ್ಟ್ ಉತ್ತಮವಾಗಿ ಬಂದ ಮೇಲೆ ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದನ್ನು ನಾವು ಒಂದು ಫಾಲೋ ಮಾಡಿದ್ರೆ ನಮ್ಮ ಕಷ್ಟಗಳನ್ನ ನಾವು ಕೂಡ ಕಡಿಮೆ ಮಾಡ್ಕೊಳ್ಬಹುದು ಕ್ರಮೇಣವಾಗಿ. ತುಂಬ ಜನಕ್ಕೆ ಈ ಪರಿಹಾರಗಳ ಬಗ್ಗೆ ಗೊತ್ತಿರುತ್ತೆ, ಗೊತ್ತಿರೋರು ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಹಾಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಅನಿತಾ ಅಂತಂದ್ಬಿಟ್ಟು, ಅಮ್ಮ ತಾಯಿ ವಾರಾಹಿ ನನಗೆ ಸಕಲವನ್ನು ಕೊಟ್ಟು ಕಾಪಾಡುತ್ತಿರುವುದಕ್ಕೆ ನಿನಗೆ ನನ್ನ ಧನ್ಯವಾದಗಳು ತಾಯಿ ಅಂತ ಹೇಳಿದ್ದಾರೆ. ತಾಯಿಯ ಪರಿಹಾರಗಳು, ಬೀಜ ಮಂತ್ರಗಳು ಇದನ್ನೆಲ್ಲ ಪಠಣೆ ಮಾಡ್ಕೊಳ್ತಾ ಅನುಷ್ಠಾನಗಳನ್ನ ಅನುಸರಿಸ್ಕೊಳ್ತಾ ಹೋಗ್ತಾ ಇರುವ ಎಷ್ಟೋ ಜನ ಒಂದು ಪಾಸಿಟಿವ್ ಆಗಿ ತಿಳಿಸ್ತಾ ಇರುವಂತಹ ಕಮೆಂಟ್ಸು ಸ್ನೇಹಿತರೆ. ನಮಗೂ ಕೂಡ ನಾಳೆ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಸಮಯನ ನಾವು ನೋಡ್ತಾ ಕುತ್ಕೊಳ್ಳೋ ಬದಲು ಏನೋ ಒಂದು ಪರಿಹಾರನ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ತುಂಬ ಜನ ಹೆಣ್ಮಕ್ಳು ಸ್ನೇಹಿತರೆ, ನಮ್ಮ ಮನೆಯ ಯಜಮಾನ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ತುಂಬ ನೋವು ಪಡ್ತಾ ಇದ್ದೀವಿ. ನಾವೇ ಸಿಂಗಲ್ ಪೇರೆಂಟಾಗಿ ದುಡಿದು ಮಕ್ಕಳನ್ನ ನೋಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ನಾವು ತವ್ರ ಮನೆಯಲ್ಲೇ ಉಳಿದು ಬಿಟ್ಟಿದ್ದೀವಿ, ನನ್ನ ಗಂಡ ಬಂದು ಕರ್ಕೊಂಡು ಹೋಗಲಿಲ್ಲ. ಈ ರೀತಿ ಸಾಕಷ್ಟು ಕಷ್ಟಗಳನ್ನ ಪಡ್ತಾ ಇರುವ ಹೆಣ್ಮಕ್ಳು ಕೂಡ ಇದ್ದಾರೆ. ಹಾಗೆ ಅದೇ ರೀತಿಯಲ್ಲೇ ನಾವು ಎಷ್ಟೇ ದುಡಿದ್ರೂ ನಮಗೆ ಸರಿಯಾಗಿ ಸ್ಯಾಲ್ರಿ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಪಾಪ ಗಂಡು ಮಕ್ಕಳು ಕೂಡ ಅದೇ ಥರನೇ ನೋವು ಪಡ್ತಾ ಇದ್ದಾರೆ ಸ್ನೇಹಿತರೆ. ಎಲ್ರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ, ಜವಾಬ್ದಾರಿ ವಹಿಸ್ಕೊಂಡಿರ್ತಾರೆ. ಅವರು ಕೂಡ ಬೆಳಗ್ಗೆ ಹೋದರೆ ಸಂಜೆ ದುಡ್ಕೊಂಡು ಬಂದ್ರೂ ಸರಿಯಾಗಿ ನಮ್ಮ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ, ಮನೆಯಲ್ಲಿ ನಾವು ಎಷ್ಟೇ ಕಷ್ಟಪಟ್ಟರು ಅರ್ಥ ಮಾಡಿಕೊಳ್ಳುವ ಒಂದು ಜೀವ ಇಲ್ಲ ಅಂತ ನೋವು ಹೇಳ್ಕೊಳ್ಳೋರು ಕೂಡ ತುಂಬ ಇದ್ದಾರೆ. ಇದಕ್ಕೆಲ್ಲ ಸ್ನೇಹಿತರೆ ನಾವು ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯ ರಿಸಲ್ಟ್ ಅನ್ನೋದು ಬರುತ್ತೆ. ನೀವು ಇಲ್ಲಿ ಸಾಸಿವೆನ ನೋಡಿದ್ದೀರಾ ಅಂದರೆ ಮನೆಯಲ್ಲಿ ನಾವು ಅಡುಗೆಗೆ ಬಳಸುವ ಕಪ್ಪು ಸಾಸಿವೆ, ಬ್ಲ್ಯಾಕ್ ಮಸ್ಟರ್ಡ್ ಅಂತ ಕರಿತೀವಿ, ಅದನ್ನು ಸ್ವಲ್ಪ ತಗೊಳ್ಳಿ. ಈ ಗಾಜಿನ ಬೌಲ್ ಅಥವಾ ಮಣ್ಣಿನ ಒಂದು ಚಿಕ್ಕ ಮಡಿಕೆ ಅಥವಾ ಪಾತ್ರೆ ಏನಾದರೂ ನೀವು ಚಿಕ್ಕದಾಗಿರುವಂಥದ್ದನ್ನ ತಗೊಳ್ಬಹುದು. ಇವೆರಡೂ ಯಾಕೆ ಅಷ್ಟು ಪ್ರಾಮುಖ್ಯತೆ ಅಂದರೆ, ಏನೇ ಒಂದು ಕಷ್ಟಗಳು ನೆಗೆಟಿವಿಟಿ ಇದ್ದರೆ ಅದನ್ನೆಲ್ಲ ಹೀರಿಕೊಳ್ಳುವ, ಅಬ್ಸರ್ವ್ ಮಾಡುವ ಶಕ್ತಿ ಅದಕ್ಕಿದೆ ಆ ವಸ್ತುಗಳಿಗೆ. ಅದಕ್ಕೋಸ್ಕರನೇ ಗಾಜಿನ ಅಥವಾ ಮಣ್ಣಿನ ಇವೆರಡರಲ್ಲಿ ಯಾವುದಾದ್ರೂ ಒಂದು ಮಾತ್ರ ತಗೊಳ್ಳಿ. ಬೇರೆದು ತಗೊಂಡ್ರೆ ಸುಮ್ಮನೆ ನೀವು ಮಾಡ್ಬೋದು, ಆದರೆ ರಿಸಲ್ಟ್ ಅನ್ನೋದು ಚೆನ್ನಾಗಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ಅದು ತಗೊಂಡ್ಬಿಟ್ಟು ನೀವು ರಾತ್ರಿ ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನೆಲ್ಲ ರಾತ್ರಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ರಿಸಲ್ಟು. 2 ಸ್ಪೂನಷ್ಟು ಅಥವಾ ಒಂದೇ ಒಂದು ಸ್ಪೂನಷ್ಟು ನೀವು ಸಾಸಿವೆನ ಹಾಕ್ಕೊಳ್ಬೇಕು. ಅದರ ಮೇಲೆ ಈ ಒಂದು ಟರ್ಮರಿಕ್ಕು ಹಳದಿನ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಸುಮ್ಮನೆ ಅದ್ರ ಪಾಡ್ಗೆ ಅದನ್ನು ನೀವು ಮನೆಯಲ್ಲಿ ಬೆಡ್ರೂಮಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ದೇವ್ರ ಮನೆಯಲ್ಲಿ ಬೇಡ. ಇನ್ನು ನೀವು ಹಾಲು ಅಥವಾ ಕಿಚನ್ನು ಎಲ್ಲಾದ್ರೂ ಇಟ್ಬಿಡ್ಬೋದು. 3 ದಿನ ಇಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು 3 ದಿನ ನೀವು ಇಟ್ಕೊಂಡಾದಮೇಲೆ, ಇದು 3 ದಿನ ಆದಮೇಲೆ ನೀವು ಅದನ್ನು ತಗೊಂಡೋಗಿ ಯಾರೂ ತುಳಿದೇ ಇರುವ ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದ್ರ ಒಳಗಡೆ ಹಾಕಿಬಿಟ್ಟು ಮಣ್ಣು ಮುಚ್ಚಿಬಿಡಿ. ಯಾಕಂದರೆ ಬೇರೆಯವರು ಯಾರು ತುಳಿದು ಆ ಕಷ್ಟಗಳು ಅವ್ರಿಗೆ ಬರಬಾರ್ದು ಅನ್ನೋದಕ್ಕಷ್ಟೇ. ಆ ಥರ ಮಾಡಿಕೊಂಡು ಆಮೇಲೆ ಆ ದಿನ ಬಂದು ನೀವು ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಿಶಿಣ ಹಾಕ್ಬಿಟ್ಟು ಮನೆ ಒರೆಸ್ಕೊಂಡ್ಬಿಟ್ಟು ಧೂಪ ದೀಪ ಎಲ್ಲ ಹಾಕಿ ಈ ರೀತಿ ಮಾಡ್ಕೊಳ್ಳಿ. ವಾರದಲ್ಲಿ ಈ ರೀತಿ ನೀವು ಮಾಡಿಕೊಂಡ್ರೆ ನಿಮಗೆ ಕ್ರಮೇಣವಾಗಿ ಭರಿಸಲಾಗದ ಕಷ್ಟಗಳು ಕೂಡ ಎಲ್ಲ ಕಡಿಮೆ ಆಗುತ್ತೆ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.